ಅಳಿ ಅಂದ್ರೆ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹಾಂ ಅತ್ತೆ, ಚೆನ್ನಾಗಿದ್ದೀನಿ. ಮಾವ, ಇದರಲ್ಲಿ 30,000 ಇದೆ, ಪಾವನ ಮದ್ವೆಗೆ ಅಂತ ಇಟ್ಕೊಳ್ಳಿ. ಅಯ್ಯೋ ಬೇಡ, ನೀವೇನೋ ದುಡ್ಡು ಕೊಡ್ತಿದ್ದೀರಾ?
ಯಾಕಪ್ಪ ಭಾವನಾ ಮಾತ್ರ ದುಡ್ಡು ಕೊಡಬೇಕು, ನಾನು ನನ್ನ ತಂಗಿ ಮದ್ವೆಗೆ ದುಡ್ಡು ಕೊಡಬಾರ್ದಾ?
ಅದು ಹಾಗಲ್ಲಮ್ಮ, ಅದು ಅದು ಇಲ್ಲ ಇದು ಇಲ್ಲ, ಇದು ನಮ್ಮ ಕರ್ತವ್ಯ.
ಅಲ್ಲ ಅಳಿ ಅಂದ್ರೆ ಅದು ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನೀವು ನನ್ನ ಮಗನ ಸಮಾನ. ಏನಂದ್ರೆ ನಿಮ್ಮ ತಾಯಿಯವ್ರಿಗೇನಾದರೂ ಈ ವಿಷಯ ಗೊತ್ತಾದರೆ ಸುಮ್ಮನೆ ನಮ್ಮ ನೈನಾ ಮೇಲೆ ರೇಗಾಡ್ತಾರೆ, ಕೂಗಾಡ್ತಾರೆ. ಅದಕ್ಕೆ.
ಅಯ್ಯೋ ಅತ್ತೆ, ನೀವು ನಮ್ಮ ತಾಯಿ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಪಾವನ ನನಗೂ ತಂಗಿ ಇದ್ದ ಹಾಗೆ, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ತಗೊಳ್ಳಿ ದುಡ್ಡು. ಪಾವನ ಅದೃಷ್ಟ ಮಾಡಿದ್ಲು. ನನಗಂತೂ ಪಾವನನ ಮದ್ವೆದ ಯೋಚನೆ ಆಗ್ಬಿಟ್ಟಿತ್ತು. ಸದ್ಯಕ್ಕಂತೂ ಅವಳಿಗೆ ಮದ್ವೆ ಮಾಡೋ ಯೋಚನೆ ಅಂತೂ ನನಗೂ ಭಾಗ್ಯಂಗೂ ಇರಲಿಲ್ಲ. ಏನೋ ಸಮಯ ಬಂದಿದೆ ಅಂತ ಕಾಣುತ್ತೆ, ಅದಕ್ಕೆ ದುಡ್ಡೆಲ್ಲ ತಾನಾಗೆ ಹೊಂದ್ಕೋತಾ ಇದೆ. ಹುಡ್ಗನೂ ಒಳ್ಳೆಯವನು ಸಿಕ್ಕಿದ್ದಾನೆ. ಮಾವ, ಭುವನ್ ಮುಂದೆ ನಾನು ಏನೂ ಮಾಡ್ತಿಲ್ಲ, ನನ್ನ ಕೈಲಾದಷ್ಟು ಮಾತ್ರ ಅಷ್ಟೇ.
ಅಯ್ಯೋ, ಯಾಕೆ ಆ ರೀತಿ ಅನ್ಕೊಳ್ತೀರಾ? ಸಮಯದಲ್ಲಿ 1 ರೂಪಾಯಿ ಕೊಟ್ಟರು ಅದು ಎಷ್ಟೋ ಸಹಾಯ ಆಗುತ್ತಲ್ವಾ ಅಳಿ ಅಂದ್ರೆ? ಹೌದಮ್ಮ, ನೀನು ಹೇಳಿದ ನಿಜ. ಈಗ ಈ ದುಡ್ಡನ್ನ ನೀವಿಬ್ರು ತುಂಬ ಸಂತೋಷದಿಂದ ತಗೊಳ್ಳಿ, ಮನಸ್ಸಲ್ಲಿ ಯಾವುದೇ ಗೊಂದಲ ಬೇಡ.
ತಗೊಳ್ಳಿ ಮಾವ. ತುಂಬ thanks ಅಪ್ಪ. ನೀವು ಭುವನ್ ಇಬ್ರು ಎಷ್ಟೊಂದು ಸಹಾಯ ಮಾಡ್ತಿದ್ದೀರಾ, ನನಗಂತೂ ತುಂಬಾನೇ ಸಂತೋಷ ಆಗ್ತಿದೆ.
ಅಷ್ಟೊತ್ತಿಗೆ ಭಾವನಾ ಮತ್ತೆ ಭುವನ್ ಇಬ್ರು ಶಾಪಿಂಗ್ ಮುಗಿಸ್ಕೊಂಡು ಅಲ್ಲಿಗೆ ಬರ್ತಾರೆ. ಭಾವ, ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಮ್ಮ ಭಾವನಾ. ನೀನು ಭುವನ್ ನೀವು ಹೇಗಿದ್ದೀರಾ? ನೀವು ಮನೆ ತಗೊಂಡಿರೋ ವಿಷಯ ಕೇಳಿ ನನಗಂತೂ ತುಂಬಾನೇ ಖುಷಿ ಆಯಿತು. <laughs> Thanks Naveen ಅವರೇ.
ಭಾವನಾ, ಇದೇನೆ ಭಾರಿ ಭಾರಿ ಶಾಪಿಂಗ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಾ? ಮತ್ತೆ ಪಾವನ ಮದ್ವೆಗೆ ನಾವೆಲ್ಲ ರೆಡಿ ಆಗೋದು ಬೇಡವಾ ಅಕ್ಕ?
<laughs> ಭಾವನಾ ನೋಡು, ನಿಮ್ಮ ಭಾವ ಭಾವನಾ ಮದ್ವೆಗೆ ಅಂತ 30,000 ರೂಪಾಯಿ ಕೊಟ್ಟಿದ್ದಾರೆ.
ಹೌದಾ?
ಭಾವನಾ, ನಿಮ್ಮಷ್ಟು ಮಾಡೋಕ್ಕಾಗದೇ ಇದ್ರು ಅಲ್ಪ ಸ್ವಲ್ಪನಾದ್ರೂ ಮಾಡೋಣ ಅಂತ ಅಷ್ಟೆ. ಆ ರೀತಿ ಏನೂ ಇಲ್ಲ, ನಾವೆಲ್ಲ ಒಂದೇ ಮನೆಯವರು. ನೀವಿಷ್ಟೇ ಹಾಕ್ಬೇಕು ನಾನಿಷ್ಟೇ ಹಾಕ್ಬೇಕು ಅನ್ನೋದು ಏನೂ ಇಲ್ಲ.
ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಮನೇಲಿ ಎಲ್ಲರೂ ಪಾವನ ಮದ್ವೆಗೆ ಶಾಪಿಂಗು ಅದು ಇದು ಅಂತ ಖುಷಿ ಖುಷಿಯಿಂದ ಓಡಾಡ್ಕೊಂಡು ಅಂತೂ ಇಂತೂ ಪಾವನ ಪ್ರವೀಣ್ ಮದ್ವೆನ ಮಾಡಿ ಮುಗಿಸೇ ಬಿಡ್ತಾರೆ. ಪ್ರವೀಣ್ ಪಾವನ ಮದ್ವೆ ಆದ್ಮೇಲೆ.
ಎಲ್ಲರೂ ಸೇರಿ ನಮ್ಮ ಪಾವನ ಮದ್ವೆನ ಅದ್ಧೂರಿಯಾಗಿ ನಡ್ಸ್ಕೊಟ್ರಿ. ನಿಮ್ಮೆಲ್ರಿಗೂ ಎಷ್ಟು thanks ಹೇಳಿದ್ರು ಸಾಲದು. ಅಯ್ಯೋ, ಅದರಲ್ಲಿ ಏನಿದೆ ಮಾವ, ಇದು ನಮ್ಮ ಡ್ಯೂಟಿ ಅಷ್ಟೇ. ಹೌದು ಮಾವ, ಭುವನ್ ಹೇಳ್ತಿರೋದು ನಿಜಾನೇ. ಯಾಕಂದ್ರೆ ನಿಮಗೆ ಮೂರು ಜನನು ಹೆಣ್ಮಕ್ಳೆ. ಅದೇ ನಿಮಗೆ ಗಂಡು ಮಕ್ಳಿದ್ದಿದ್ರೆ ಅಳಿಯಂದ್ರೆ ಯಾರಾದ್ರೂ ತಲೆ ಕೆಡ್ಸ್ಕೊತಿದ್ರಾ? ಇಲ್ಲ ತಾನೇ?
ಆದರೂ ನಮ್ಮ ಪಾವನ ಮದುವೆ ತುಂಬ ಚೆನ್ನಾಗಾಯ್ತು. ನನಗಂತೂ ತುಂಬಾನೇ ಖುಷಿ ಆಯ್ತು. ಬಂದವರೆಲ್ಲ ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಏನೇ ಪಾವನ, ಒಂದು ಮಾತಾಡದೆ ಸುಮ್ಮನೆ ನಿಂತಿದ್ಯಾ? ಆಗ್ಲೇ ಗಂಡನ ಮನೆಗೆ ಹೋಗಕ್ಕೆ ಹೊರಟು ನಿಂತ್ಬಿಟ್ಟಿದ್ಯಾ? ಏ, ಸುಮ್ಮನೆ ಇರಕ್ಕ. <laughs> ಭಾವನಾ ಸುಮ್ಮನೆ ಅಂತೂ ಇರಲ್ಲ. ಯಾಕೆ ಹೇಳು? ನೀನ್ ಅವಳ ಮದ್ವೆ ಟೈಮಲ್ಲಿ ಹೋಗ್ತಾ ಬರ್ತಾ ಅವಳನ್ನ ರೇಗಿಸ್ಕೊಂಡು ಓಡಾಡ್ತಿದ್ಯಲ್ಲ, ಅದಕ್ಕೆ ಅವಳು ನಿನ್ಗೆ ಮಾತ್ ಮಾತ್ಗೂ ರೇಗ್ಸೋದು.
ನಾನಂತೂ ಈ ಥರ ಒಂದು ಫ್ಯಾಮಿಲಿ ಸಿಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಹಾ, ಇಷ್ಟಕ್ಕೆಲ್ಲ ಕಾರಣ ಯಾರು? ನಾನೇ ತಾನೆ?
ಹೌದು ಹೌದು ಅಂಕಲ್, ನಿಮ್ಮನ್ನಂತೂ ಮರೆಯಕ್ಕಾಗತ್ತಾ? <laughs> ಯಾಕೆ ಅಕ್ಕ ಹಾಗೆ ಹೇಳ್ತಿದ್ಯಾ? ನಾನಂತೂ ಚಂದ್ರು ಅಂಕಲ್ನ ಎಷ್ಟು ಸತಿ ಬೈಕೊಂಡಿದ್ದೀನೋ ಲೆಕ್ಕನೇ ಇಲ್ಲ. <laughs> ನಾನು ಅಷ್ಟೆ.
ಏನ್ರಮ್ಮ ಇದು?
ನೀನು ನಿನ್ ಮಕ್ಳನ್ನ ಮಾತನ್ನ ಸೀರಿಯಸ್ ಆಗಿ ತಗೋತಿಯಲ್ಲ. ನಾನೇ ನಿನ್ ಮಕ್ಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಇನ್ನು ನೀನ್ ಅರ್ಥ ಮಾಡ್ಕೊಂಡಿಲ್ಲ ನೋಡು. ನೈನಾನು ಭಾವನಾನು ಯಾಕೆ ನನ್ನನ್ನು ಬೈಕೊಂಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಅಪ್ಪಂಗೆ ಇಷ್ಟೆಲ್ಲ ಕಷ್ಟ ಇದ್ರು ಹುಡುಗನ ಮನೆಯವ್ರಿಗೆ ದುಡ್ಡಿಸ್ಕೊಟ್ರು ಅಂತ.
ಆದ್ರೆ ನೀವೇನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಅಂತ ನಮ್ಗೆ ಇವಾಗ ಚೆನ್ನಾಗಿ ಅರ್ಥ ಆಗಿದೆ ಅಂಕಲ್. ನಿಮ್ಮನ್ನ ಬೈಕೊಂಡಿದ್ದಕ್ಕೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ಹೌದು, ನಯನ ಅಕ್ಕ ಹೇಳ್ತಿರೋದು ನಿಜ. ಸಾರಿ ಅಂಕಲ್, ನೀವು ಹೇಳ್ದಾಗೆ ಅಪ್ಪಂಗೆ ನಯನ ಅಕ್ಕ ಮದುವೆ ಸಾಲ ಇದ್ರು ನನ್ನ ಮದುವೆಗೆ ನೀವು ಮತ್ತೆ 50,000 ಕೊಡು ಅಂತ ಹೇಳಿದ್ದು ನನಗೆ ತುಂಬಾನೇ ಬೇಸರ ಆಗಿತ್ತು. ಅದಕ್ಕೆ ನಾನು ನಿಮ್ಮನ್ನು ಬೈಕೊಂಡಿದ್ದು.
ನೋಡಮ್ಮ, ನನಗೆ ನಮ್ಮನೆ ಮಕ್ಕಳು ಬೇರೆ ಅಲ್ಲ, ನೀವುಗಳು ಬೇರೆ ಅಲ್ಲ. ನನಗ್ ಬೇಕಾಗಿದ್ದಿಷ್ಟೇ, ನಿಮ್ಗೆಲ್ಲ ಒಳ್ಳೆ ಹುಡುಗ ಸಿಗ್ಬೇಕು, ನೀವೆಲ್ಲ ಚೆನ್ನಾಗಿರ್ಬೇಕು ಅಂತ. ಇವಾಗ ನಾನ್ ಮಾಡಿದ್ ನಿಮ್ಗೆ ಸರಿ ಅಂತ ಅನ್ಸಿದೆ ಅಲ್ವಾ?
ಖಂಡಿತ ಅಂಕಲ್. ನಿಜ ಹೇಳ್ತೀನಿ ಅಂಕಲ್, ಭುವನ್ ಅಂತ ಹುಡುಗ ಸಿಕ್ಕಿದ್ದು ನನಗೆ ತುಂಬಾನೇ ಖುಷಿ ಇದೆ. ಈ ವಿಷಯದಲ್ಲಿ ನಾನು ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ.
ಅವನೇ ನನ್ನ ಹತ್ರ ಹುಡ್ಕೊಂಡ್ ಬಂದಮ್ಮ, ಈ ಹುಡ್ಗಿನೇ ಬೇಕು, ಇನ್ ಯಾವ ಹುಡ್ಗಿನೂ ನಾನು ಮದ್ವೆ ಮಾಡ್ಕೊಳ್ಳಲ್ಲ ಅಂತ. ಇನ್ನೇನ್ ಮಾಡ್ಲಿ, ನಿಮ್ಮ ಅಪ್ಪನ ಹತ್ರ ಬಂದು ಎಲ್ಲ ಮಾತಾಡ್ದೆ, ಎಲ್ಲ ಒಳ್ಳೇದೇ ಆಯ್ತು ಅಷ್ಟೇ.
ಓ, ಮುಂಚೆನೆ ನೀವು ಭಾವನಾನ ನೋಡಿ ಇಷ್ಟಪಟ್ಟಿದ್ರಾ? ಹೌದು, ಇವಳೇ ನನ್ನ ಹೆಂಡತಿ ಆಗ್ಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು. ಅದೇ ರೀತಿ ಆಯ್ತು. ಅವಳು ಒಲುಮೆಯಿಂದಾನೆ ನಾನಿಷ್ಟೆಲ್ಲ ಬೆಳೆದಿದ್ದು, ಸಾಧಿಸಿದ್ದು.
ನೋಡಿದ್ಯಮ್ಮ, ನಿನ್ ಮೇಲೆ ನಮ್ಮ ಹುಡುಗ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ ಅಂತ.
ಹೌದು, ನನಗೂ ಅವರು ಒಲುಮೆನೇ ಬೇಕು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನನಗೆ ನಿನ್ನ ಒಲುಮೆ ಇದ್ರೆ ಸಾಕು, ಇನ್ನೇನು ಬೇಡ ಅಂತ.
ನನಗೂ ಅಷ್ಟೆ, ನಿನ್ನೊಲುಮೆ ಇದ್ರೆ ಸಾಕು.
<laughs> ಭಾವನಾ ಅಕ್ಕ, ಭುವನ್ ಭಾವ, ನೀವಿಬ್ರೇ ನಮಗೆ ಸ್ಫೂರ್ತಿ ಮುಂದಿನ ಜೀವನ ನಡ್ಸೋಕೆ.
ಸರಿ ಹಾಕಿದ್ರೆ ನಾನು ಬರ್ತೀನಿ ಭಾಗ್ಯಮ್ಮನವ್ರೆ.
ಸರಿ, ಹೋಗಿ ಬನ್ನಿ ಚಂದ್ರಶೇಖರ್ ಅವರೇ. ನಿಮ್ಮಿಂದ ನಮಗೆ ಒಳ್ಳೆ ಅಳಿ ಅಂದ್ರೆ ಸಿಕ್ಕಿದ್ರು. ನಮ್ಮ ಹೆಣ್ಮಕ್ಳಿಗೆಲ್ಲ ನೀವು ಒಳ್ಳೇದು ಮಾಡಿದ್ದೀರಾ. ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಕಾಗಲ್ಲ.
ಆ ರೀತಿ ಏನೂ ಇಲ್ಲ, ಎಲ್ರೂ ಚೆನ್ನಾಗಿರಿ ಅಷ್ಟೇ. ಸರಿ, ನಾನಿನ್ ಬರ್ತೀನಿ.
ಸರಿ, ಹಾಕಿದ್ರೆ ನಾವು ಹೊರಡ್ತೀವಿ.
ಹಾ, ಹೊರಡಕ್ಕೂ ಮುಂಚೆ ಒಂದು ಮಾತು. ಅದೇನಂದ್ರೆ, ನಿಮ್ಗೆಲ್ಲ ನಿನ್ನೊಲುಮೆ ಧಾರಾವಾಹಿ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕೆ ಅಂದ್ರೆ ಇವತ್ತಿಗೆ ನಿನ್ನೊಲುಮೆ ಧಾರಾವಾಹಿ ಮುಕ್ತಾಯಗೊಂಡಿದೆ. ಅದಕ್ಕೆ ಎಲ್ಲರೂ ಜಾಸ್ತಿ ಎಪಿಸೋಡ್ ಮಾಡಿ ಅಂತ ಹೇಳ್ತೀರಾ. ತುಂಬಾ ಎಪಿಸೋಡ್ ಮಾಡಿದ್ರೆ ಬೋರ್ ಆಗ್ಬೋದು ಅಂತ ನಾವು 10 ಎಪಿಸೋಡ್ ಸಾಕು ಅಂತ ಹೇಳಿ 10ಕ್ಕೆ ನಿಲ್ಲಿಸ್ತಾ ಇದೀವಿ.
ಅಷ್ಟೇ ಅಲ್ಲ, ಮುಂದಕ್ಕೆ ಇನ್ನೂ ಹೊಸ ಹೊಸ ಧಾರಾವಾಹಿಗಳನ್ನ ತರ್ತಾ ಇರ್ತೀವಿ. ಹೌದು, ಇದೇ ಥರ ನಿಮ್ಮ ಸಪೋರ್ಟ್ ಸದಾಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗೋಣ. Bye friends. ಹಾ, ಒಂದು ನಿಮಿಷ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. Okay, bye friends. ಹಾಗೆ ಮಾಗಡಿಯಿಂದ ಮಮತಾ ಅನ್ನೋರು ಕಮೆಂಟ್ ಮಾಡಿದ್ರು, ನನ್ನ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಅವ್ರ ಮಕ್ಕಳ ಹೆಸರು ದೀಪಿಕಾ ಮತ್ತೆ ವಿಸ್ಮಿತಾ. ಹಾಯ್ ದೀಪಿಕಾ, ಹಾಯ್ ವಿಸ್ಮಿತಾ, ಹೇಗಿದ್ದೀರಾ? ಹಾಗೆ ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ ಅವರೇ, ನಿಮ್ಮೆಲ್ಲರೂ ಸಪೋರ್ಟ್ ಸದಾಕಾಲ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಭೇಟಿಯಾಗೋಣ. Bye friends.